ಪರಿಶಿಷ್ಟ ಜಾತಿಯಲ್ಲಿ ಒಬ್ಬ ಶಾಸಕರಾಗಿ ತಾವು ತಮ್ಮನ್ನ ಇನ್ನ JDS ಪಕ್ಷ ಉತ್ತಮವಾಗಿ ಬಳಸ್ಕೋಬೋದಾಗಿತ್ತು ಅಂತ ಸರ್ ರಾಜ್ಯ
GT ದೇವೇಗೌಡರ ಅವಶ್ಯಕತೆ ಎಷ್ಟಿದೆ ಪಕ್ಷ?
ಸರ್, ಒಬ್ಬ ಪರಿಶಿಷ್ಟ ಜಾತಿ ಶಾಸಕರು ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ ವಿಷಯ.
ಮಟ್ಟದಲ್ಲಿ. ಹ್ಮ್.
ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ ನಾವು ರೆಡಿ ಇಲ್ಲ, ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು, ಮುಂದಿನ ದಿವಸ ಬಿಡಮಾನಾಗಿ ಸದಸ್ಯನ ಹೇಗೆ ನಡ್ಸ್ಕೊಳ್ಬೇಕು, ಯಾವ ಬಟ್ಟೆ ಆಗ್ಬೇಕು. ನಾನು ಹೋಗಿ ನನಗೆ ಆ ಬಟ್ಟೆ ಕೊಡು, ಈ ಬಟ್ಟೆ ಕೊಡು, ಆ ಜಾತದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಅದಲ್ವಾ? ಬಹುಶಃ ಏಕಾಂಗಿಯಾಗಿ ನಾನು ಪಕ್ಷಕ್ಕೆ ಬಂದಿದ್ದೀನಿ, ಏಕಾಂಗಿಯಾಗಿ ದುಡ್ದಿದ್ದೀನಿ, ಏಕಾಂಗಿ ಹೋಗ್ತಾ ಇದ್ದೀನಿ. ಮುಂದೆ ದಿವಸ ಪಕ್ಷ ಬಳಸ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಅಂದ್ರೆ ನಿಮ್ಮ ಮಾತಲ್ಲಿ
ಬೇಸರ ಇದ್ದಂಗಿದೆ ಸರ್.
ಸರ್, ಹಂಗಾದ್ರೆ
ಅಸಹಾಯಕತೆ ಇದೆ ಸರ್, ಒಂಥರ
ಅಲ್ಲ, ಅವ್ರು ಕೇಳಿದ್ರಲ್ಲ
ಬೇಸರ ಇದ್ದಂಗಿದೆ ಸರ್ ನಿಮಗೆ.
ಬೇಸರ ಇದೆ.
ನಿಮ್ಮನ್ನ ಮೂಲೆ ಗುಂಪು ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಬಹುಶಃ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ನಾಯಕರು, ನನ್ನ ಪ್ರೀತಿ ಮಾಡ್ತಕ್ಕಂಥ ಜನನ ನಾನು ಹೋಗ್ತೀನಿ ಹೊರತು ನಾನು ಇನ್ನೊಬ್ರು ಯಾರೋ ಪ್ರೀತಿ ಮಾಡಬೇಕು, ಇನ್ನೊಬ್ರು ಯಾರೋ ಎತ್ಕೊಂಡು ಹೋಗ್ಬೇಕಂತ ನಾನು ಮೊದಲಾಸೆ ಹೋಗತಕ್ಕಂಥ ವ್ಯಕ್ತಿ ನಾನಲ್ಲ. ನಂದೇ ಅಂತ ದಾಟಿ ಸೆಷನ್ ಮಾತಾಡ್ತಾ ಇದ್ದೀನಿ, ನಂದೇ ಅಂತ ಹೋರಾಟ ಇದೆ, ಅದೇ ಅದೇನು ಮುಂದುವರಿತೀನಿ.
ಸರ್, ಈಗ ಇತ್ತೀಚೆಗೆ ಅಂದ್ರೆ ಸರ್, ನಿನ್ನೆ ಶ್ರೀನಿವಾಸಪುರದಲ್ಲಿ ಇದ್ರ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಿ, ಏನು ಸರ್ ಅದರ ಹಿಂದಿನ ಉದ್ದೇಶ ಏನು?
ಡಿಲಿಮಿಟೇಷನ್ ಆಗುತ್ತೆ, ಕ್ಷೇತ್ರ ಬದಲಾವಣೆ ಆಗುತ್ತೆ ಅಂತ.
ಅಲ್ಲ, ಹಿಂದಿನ ಉದ್ದೇಶ ಅಂತಂದ್ರೆ ಇವತ್ತೇನು 33% ಮಹಿಳಾ ಸಂಘದಿಂದ ಏನು ಮೋದಿಜಿ ಅವರು ಅಮೆಂಡ್ಮೆಂಟ್ ಪಾಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ, ಕೋಲಾರ ಕ್ಷೇತ್ರ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುತ್ತೆ, ಅದು ವೇಮಗಲ್ ಕ್ಷೇತ್ರ.
ಅಣ್ಣ ಹಿಂದೆ.
ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೀಸಲಾತಿ ಕ್ಷೇತ್ರ ಅಂತ ಬಂದಾಗ ಇದು ಶಿಫ್ಟ್ ಆಗುತ್ತೆ, ಬಹುಶಃ ಶ್ರೀನಿವಾಸಪುರಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ವ್ಯಕ್ತಪಡಿಸಿದ್ದೀನಿ, ಕೋರ್ಟ್ ಆಧಾರಿತವಾಗಿ ವ್ಯಕ್ತಪಡಿಸಿದ್ದೀನಿ. ಈಗಾಗಲೇ ಕೂಡ ಶ್ರೀನಿವಾಸಪುರದ ನಂಬರ್ 1 ಇತ್ತು, ಮುಳಬಾಗಿಲಿಗಿಂತ ಯಥೇಚ್ಛವಾಗಿ ಮೀಸಲಾತಿ ಕ್ಷೇತ್ರ ಇರ್ತಕ್ಕಂಥದ್ದು ಶ್ರೀನಿವಾಸಪುರ. ಮತ್ತು ಕೆಲವು ರಾಜ್ಯಗಳ ಷಡ್ಯಂತ್ರದಿಂದ ಕೋರ್ಟ್ನ ಮೊರೆ ಹೋಗಿ ಅದನ್ನ ಮರುಕಳಿಸಿದ್ರು, ಅದು ಈ ತರ ಆಯ್ತು ಅಂತ ನಾನು ಹೇಳಿದೆ.
45 ವರ್ಷದಿಂದನೂ ಇದೆ ಅಂತ ಹೇಳಿ ಹೇಳಿದ್ರಿ, ಅಡ್ಜಸ್ಟ್ಮೆಂಟ್ ತರ ಹೇಳಿದ್ರಿ ನೀವು, ಅದು ಅರ್ಥ ಏನು ಸರ್ ಅದು?
ಹೌದು, ಅಂದ್ರೆ 45 ವರ್ಷಗಳಿಂದನೂ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಸಾಹೇಬರು, ನಂಗ್ ಶಿವರಾಜ್ ಸಾಹೇಬರು, ಇವರಿಬ್ಬರು ಬಿಟ್ರೆ ಮೂರನೇ ವ್ಯಕ್ತಿ ಯಾರು ಕಾಣಿಸ್ಕೊಂಡೇ ಇಲ್ಲ, ಹೌದಲ್ವಾ?
ಡೆಲ್ಲಿಲಿ
ಸೊ ಮುಂದಿನ ದಿವಸದಲ್ಲಿ ಬದಲಾವಣೆ ಜಗದ್ ನಿಯಮ ಅಂತ ನಾನು ಹೇಳಿದ್ದೀನಿ.
ನೀವು ದಾಳಿ ಇಡ್ತೀರಾ ಸರ್ ಅಲ್ಲಿಗೆ?
ನೀವೇನಾ ಸರ್ ಹಾಗಾದ್ರೆ? ನೀವು
ನೀವು ದಾಳಿ
ಮೀಸಲಾತಿ ಆದ್ರೆ ತಾವು ಶಿಫ್ಟ್ ಆಗ್ತೀರಾ ಸರ್?
ಮೂರನೇ ಕಣ್ಣು ನಿಮ್ದೇನಾ ಸರ್ ಹಾಗಾದ್ರೆ?
ತವರು ಕ್ಷೇತ್ರ ಸರ್,
ಅಲ್ಲ,
ಹೌದು,
ಶ್ರೀನಿವಾಸಪುರಕ್ಕೆ ನೀವು ದಾಳಿ ಇಡ್ತಿದ್ದೀರಾ?
ಮೀಸಲಾತಿ ಆದ್ರೆ ತಾವು ಶಿಫ್ಟ್ ಆಗ್ತೀರಾ ಅಲ್ಲಿಗೆ?
ತವರು ಕ್ಷೇತ್ರ ಅಲ್ವಾ? ತವರು ಕ್ಷೇತ್ರ ಅಂತ.
ಇದು ಎಲ್ರಿಗೂ ಆಸೆ ಇರ್ತಕ್ಕ, ನನಗೆ ಆಸೆ ಇರಲ್ವೇ? ಹೌದಲ್ವಾ? ಎಲ್ರಿಗೂ ಆಸೆ, ನನಗೆ ಆಸೆ ಇರಲ್ವೇ ನನ್ನ ಸ್ವಂತ ಕ್ಷೇತ್ರಕ್ಕೆ ಹೋಗ್ಬೇಕಂತ? ನನ್ನ ತಾಲೂಕು, ಈ ತಾಲೂಕು ಕೂಡ ನನ್ನ ಸ್ವಂತ ಕ್ಷೇತ್ರನೇ, ನನ್ನ ಮಗು ತರ ನೋಡ್ಕೊಂತಾರೆ Mulbagal ಕ್ಷೇತ್ರ, ಆ ಕ್ಷೇತ್ರ ಕೂಡ ನನ್ನ ಸ್ವಂತ ಕ್ಷೇತ್ರನೇ.
ಆದ್ರೆ
ದೃಶ್ಯ ಮುಂದಿನ ದಿವಸ ಬದಲಾದ್ರೆ ಅದು ಬದಲಾದ್ರೆ ಖಂಡಿತವಾಗ್ಲೂ ಅಲ್ಲಿ ಹೋಗೇ ಹೋಗ್ತೀನಿ, ಅದು ನನ್ನ ನಿಯಮ, ಹೋಗ್ಲೇಬೇಕು, ಹೌದಲ್ವಾ?
Thank you.
ಸೊ ಹಾಗಂತ ದಯವಿಟ್ಟು ಮುಂದಿನ ದಿವಸದಲ್ಲಿ ಕೂಡ ನಾನು ಒಳ್ಳೆ ಸಂಘಟನೆಗೆ ಒತ್ತು ಕೊಡಬೇಕು, ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಇವತ್ತು ನೋಡಿ, ಒಂದು ಮಕ್ಕಳ ಆಸ್ಪತ್ರೆ, ಒಂದು ಹೆರಿಗೆ ಆಸ್ಪತ್ರೆನ ಇವತ್ತು ಶಂಕುಸ್ಥಾಪನೆ ಮಾಡಿಕೊಟ್ಟಿವಿ. ಸೊ ಹೈಟೆಕ್ ನನ್ನ ಒಂದು ಕ್ರೀಡಾಂಗಣ ಕಟ್ತಾ ಇದೀವಿ, ಒಳಾಂಗಣ ಕ್ರೀಡಾಂಗಣ ಒಂದು ಹೈಟೆಕ್ ಇವತ್ತು ಒಂದು 3 ತಿಂಗಳಲ್ಲಿ ತೋರಿಸ್ತೀನಿ. ನಗರವನ್ನ, ಹೈಟೆಕ್ ನಗರವನ್ನ ಲೈಟಿಂಗ್ ಮುಖಾಂತರವಾಗಿ ಒಳಪಡಿಸ್ತಾ ಇದ್ದೀನಿ. ನನ್ನ ಕೆಲಸ ಏನು, ಒಬ್ಬ ಶಾಸಕನಾಗಿ ನನ್ನ ಕೆಲಸ ಏನು, ನನ್ನ ಕೆಲಸ ಮಾಡಬೇಕು, ಅದಲ್ವಾ? ಇದು ನನ್ನ ಶಾಸಕ, ಇದು ನನ್ನ ಕೆಲಸ, ಇದು ನಾನು ಮಾಡಲೇಬೇಕು, ಅದಲ್ವಾ? ಇದು ಮಾಡದಿದ್ರೆ ಮಾತ್ರ ನೆಕ್ಸ್ಟ್ ಓಟ್ ಹಾಕ್ತಾರೆ, ಮಾಡಿದ್ರೆ ಮಾತ್ರ ಓಟ್ ಹಾಕ್ತಾರೆ, ಮಾಡದಿದ್ರೆ ಹಾಕಲ್ಲ, ಆಯ್ತಲ್ವಾ? ಇದು ಜನಕ್ಕೆ ಗೊತ್ತಿದ್ದಕ್ಕೆ ಎಂತೆಂಥ ಮಹಾನ್ ಭಾವರೇ ಉಲ್ಟಾ ಪಲ್ಟಾ ಆಗಿದ್ದಾರೆ, ಇದು ನಾನೇ ಲೆಕ್ಕ. Thank you.
ಒಳ್ಳೇದಾಗ್ಲಿ.